Hi friends, welcome back to my YouTube channel. ಇಂಚೊಲ್ಲಾರ್ ಮಾತೆರ್ಲ ಸೌಖ್ಯಲಾರ್ ಪಂದನ್ ಎನ್ನುವೆ. ಏಪುರ ಎನ್ನ ಚಾನಲ್ ನನ್ನೆಲ್ಲ ಸಬ್ಸ್ಕ್ರೈಬ್ ಮಲ್ದಿಜಾರ ಸಬ್ಸ್ಕ್ರೈಬ್ ಮಲ್ಪ್ಲೆ ಪನೊಂದು ವೀಡಿಯೋನು ಶುರು ಮಲ್ತೊಂದುಲ್ಲೆ. ಕೋಡದ ವೀಡಿಯೋಗು ಮಸ್ತ್ ಜನ ಸಪೋರ್ಟ್ ಮಲ್ದಾರ್, ಮಸ್ತ್ ಖುಷಿ ಆಂಡ್. ಮಾತೆರೆಗ್ಲ thank you ಪನ್ಪೆ. ಅಂಚೆನೆ ಇನಿ ಬಾಯ್ಕೆದ ವೀಡಿಯೋ ಪಾಡೊಂದುಲ್ಲೆ ಯಾನು. ಬೊಕ್ಕ ಏನ ಪಂಡ ಈ ಬಾಯ್ಕೆದ ವೀಡಿಯೋಡು ಎಂಕ್ ಪೂರ ವೀಡಿಯೋಲೆನ್ ಪಾಡ್ರ ಆವೊಂದಿಜ್ಜಿ. ಒಂತೊಂತೇನೆ ವೀಡಿಯೋನ್ ಪಾಡೊಂದುಲ್ಲೆ. ನಿಕುಲೆ ಏನನ ಅರ್ಥ ಮಲ್ತೊನ್ವಾರ್ ಬೊಕ್ಕ ಎಂಕ್ ಸಪೋರ್ಟ್ ಮಲ್ಪುವಾರ್ ಪನ್ಪುನ ನಂಬಿಕೆ ಎಂಕ್ ಉಂಡು.
ಎಂಚ ತೋಜುಂಡು ಗೊತ್ತುಜ್ಜಿ ಎಂಕ್. ಕೂಜಲ್ ಬುಂಡ ಶೋಕ್ ತೋಜುಂಡ ಅದು ಇಂಚನೆ ತೋಜುಂಡು.
ಪೂರ ಫೋಟೋಕ್ಕು ಲೈನ್ ಉಂತುದುಂತು. ಎನ್ನ ಮೆಗ್ದಿಗ್ ಪೂ ಸೀರೆ ಪೂರ ಕೊರ್ದು ಆಯ್ ಬೊಕ್ಕ ಅಲೆಗ್ ಪೂರ ರೆಡಿ ಮಲ್ಪರೆ ಇಪ್ಪುಂಡತೆ. ಅಂಚಾದ್ ರೆಡಿ ಮಲ್ತುದು ಆಂಡ್ ಮೆಗ್ದಿಲ್ನ. ಬೇಗನೆ ಆಂಡ್. ದಾಯೆ ಪಂಡ ಯಾನ್ ಜಲ್ಲಿ ಪೂರ ಅಲೆ ಬೇಗನೆ ಪಾಡ್ದಿತ್ತನೇಟ್ ಬೇಗ ಬೇಗನೆ ಆಂಡ್, ಪೂರ ಟೆನ್ಷನ್ ಇತ್ತಿಜಿ. ಇಜ್ಜಿಂಡ ಇನ್ನ ಆಪುಂಡು ಪೂ ಸೀರೆ ಕೊರಿ ಬೊಕ್ಕ ನಮ್ಮ ಜಲ್ಲಿಗ್ ದೀಯಂಡ ಮುಕ್ಕಾಲು ಗಂಟೆ ಐಕೆ ವೇಸ್ಟ್ ಆದ್ ಪೋಪುಂಡು. ಬೊಕ್ಕ ಬಲಸುನು ಪತ್ತುನು ದಾನ್ನ ಬತ್ತನ ಬಿನ್ನೆರೆ ವನಸ್ ಪೂರ ಕೊರ್ರ ಲೇಟ್ ಆಪುಂಡು. ಉಂದು ಪೂರ ಎನ್ನ ಫ್ಯಾಮಿಲಿ, ಎನ್ನ ಆಂಟಿನಕಲ್ ಅಕ್ಕನಕಲ್ ಪೂರ ಅಂದ್. ಯಾನ್ ಮಸ್ತ್ ಖುಷಿ ಆಪುಂಡು ಎನ್ನ ಫ್ಯಾಮಿಲಿ ದೊಟ್ಟುಡು ಎಂಕ್ ವೀಡಿಯೋ ಮಲ್ಪರ. ದಾಯೆ ಪಂಡ ಮಸ್ತ್ ಸಪೋರ್ಟ್ ಪೂರ ಮಲ್ಪುವೆರ್. ಐಕೋಸ್ಕರ ಯಾನ್ ಅಕ್ಲೆಗ್ಲ thank you ಪನ್ಪೆ. ದಾಯೆ ಪಂಡ ನಮಕುಂಡತೆ ಒವ್ವೇ ಒಂಜಿ ವೀಡಿಯೋ ಮಲ್ಪುಂಡಲ ಸಪೋರ್ಟ್ ಮೈನ್ ಆದ್ ಬೋಡು. ಸಪೋರ್ಟ್ ಇತ್ತುಂಡನೆ ಎಂಕ್ ಏನಲ ಮಲ್ಪರ ಆಪುಂಡು. ಅಂಚ ಬೊಕ್ಕ ಎನ್ನ ಮೆಗ್ದಿ ಪೂರ ಎಂಚ ತೋಜುವಲ್ ಪಂದ್ ಕಮೆಂಟ್ ಮಲ್ತ್ ಪನ್ಲೆ. ಜಿಯಾನನ್ ಪಾಪ ರಮ್ಯ ರೆಡಿ ಮಲ್ತುಲ್ಲೆ ತೊಂಬೈದೆನ್. ಮಸ್ತ್ ಪೊರ್ಲು ತೋಜೊಂದಿತ್ತೆ ಜಿಯಾನ್. ಬೊಕ್ಕ ಸಾಕಲಾದಿತ್ತಿನತೆ ಪಂಡ ಆಯೆ ಬಾಲಾದ ಆತ್ ಸಾಕಾವೊಂದಿತ್ತುಂಡು. ಎಂಕಂತೂ ಪನ್ಪುನ ಬುಡ್ಚಿ, ಎಂಕ್ಲ ಸಾಕಾವೊಂದಿತ್ತುಂಡು. ಬೊಕ್ಕ ಬೊಕ್ಕ ಎಂಕ್ ತರೆ ಶೆಡ್ಪರ ಶುರು ಆವೊಂದಿತ್ತುಂಡು. ದಾದ ಪಂಡ ರಾತ್ರಿಲ ನಿದ್ರೆ ಇತ್ತಿಜಿ, ದುಮ್ನಾನಿಲ ಎಂಕುಲು ಬೇಗ ಪಿದಾಡ್ದತೆ. ಅಂಚಾದ್ ಮೂಲು ಪೂರ ಬಲಸರ ರೆಡಿ ಮಲ್ತೊಂದುಲ್ಲೆರ್. ಮೂಲು ಪೂರ ಜನತ ಮೀಟಿಂಗ್ ಆವೊಂದುಂಡು, ಕುಲೊಂದು ಪಾತೆರೊಂದುಲ್ಲೆರ್. ಪಂಡ ಫ್ಯಾಮಿಲಿ ಪೂರ ಒಟ್ಟಿಗೆ ಸೇರುಂಡ ಅಂಚೆನತೆ ಒಂಜಿ ಫಂಕ್ಷನ್ ದಲ್ಪನೆ ಒಟ್ಟಿಗೆ ಆಪುನು. ಅಂಚಾದ್ ಪೂರ ಕುಲೊಂದು ಪಾತೆರೊಂದು ಪೂರ ಉಲ್ಲೆರ್. ಜಿಯಾನುಲ್ನ ಮೂಲು ತೂವೊಲಿ. ಯಾನ್ ಜಿಯಾನುಗು ಊರುಗು ಬತ್ತುಂಡುಂಡತೆ ಆಯನ್ ಒಂಜೇ ಕಡೆಟ್ ಕುಲ್ಲ ದೀಪುಜಿ, ಮಾತೆರ್ನಲ ಗುರ್ತ ಮಲ್ತುದು ಮಾತೆರ್ಡಲ ಪಾತೆರ್ಪವೆ. ದಾಯೆ ಪಂಡ ಮಾತೆರ್ನಲ ಗುರ್ತ ಬೋಡುಂದು. ಎಂಕುಲು ಏಪ ವರ್ಷಗೊರ ವರ್ಷಗೊಂಜಿ ರಡ್ಡ್ ಸರ್ತಿ ಪೋಂಡ ಏರ್ನಲ ಗುರ್ತ ಇಪ್ಪುಜಿ. ಐಕೋಸ್ಕರ ನಮ ಪೋಯಿನಪಗ ಮಾತೆರ್ಡಲ ಪಾತೆರ್ಪಂಡ ಅಕ್ಲೆಗ್ಲ ಗುರ್ತಾಪುಂಡು, ಜಿಯಾನಗ್ಲ ಗುರ್ತಾಪುಂಡು, ಸಂಬಂಧದ ವ್ಯಾಲ್ಯೂ ಪೂರ ಗೊತ್ತಾಪುಂಡು ಪಂದ್ ಮೂಲಿತ ಬಲಸದ ಪೂರ ಆಂಡ್. ಅಂಚ ಬೊಕ್ಕ ಉಂದು ವೀಡಿಯೋ ಎನ್ನ ಮೆಗ್ದಿ ಮಲ್ದೆನು. ಮೆಗ್ದಿ ಪಂಡ ದೊಡ್ಡಮ್ಮನ ಮಗಲ್ ಮಲ್ದೆನು. ಏತಾಪುಂಡು ಆತ್ ಪಾಪ ಮಲ್ತುದೊಲ ಆಲ್ ವೀಡಿಯೋ. ಅಲೆಗ್ಲೆ ಯಾನ್ ಈ ವೀಡಿಯೋದ ಮುಖಾಂತರ thank you ಪನ್ಪೆ. ದಾಯೆ ಪಂಡ ನಮನ ಫ್ಯಾಮಿಲಿಡ್ ಒಂಜಿ ಫಂಕ್ಷನ್ ಆಪುಂಡು ಇತ್ತುಂಡ ನಮ್ಮ ಬ್ಯುಸಿ ಆದ್ ಪೋಪ. ಐಕೋಸ್ಕರ ಎಂಕ್ ಏರಾಂಡಲ ವೀಡಿಯೋ ಮಲ್ಪೊಡು ಆಪುಂಡು. ಜಿಯಾನ ಪೊಪ್ಪ ಇತ್ತಿದ್ಂಡ ಆರೆ ಪಾಪ ಮಲ್ಪೆರ್ ವೀಡಿಯೋ. ಬೊಕ್ಕ ನಮ್ಮ ಇತ್ತಿನ ಆವಡ್ ಅಕುಲು ಇತ್ತುಂಡ ಅಕುಲೆ ಪಾಪ ವೀಡಿಯೋ ಮಲ್ಪೆರ್. ಪಂಡ ಅಬ್ಬಿ ಪೂರ ಇಪ್ಪೆರತೆ ಅಕುಲು. ಉಂದು ಈ ಸರ್ತಿ ರಮ್ಯಾಗ್ ದಾದ ಪಂಡ ಜಿಯಾನನೆ ತೂವೊಂಡ್ರೆ ಕೆಲಸ ಕೊರ್ದಿತ್ತೆ. ಪಂಡ ಗೊರಾನೆ ಒಲ್ಪಲ ಬುಡ್ರಾಪುಜತೆ. ಐಕೋಸ್ಕರ ಇತ್ತೆ ಎನ್ನ ಮೆಗ್ದಿಗ್ ಪೂರ ಸ್ವೀಟ್ ತಿನ್ಪವೊಂದುಲ್ಲೆರ್ ಎನ್ನ ಆಂಟಿ ಅಕ್ಕನಕಲ್ ಪೂರ.
ಅಲೆಗ್ಲ ಮಸ್ತ್ ಖುಷಿ ಆತುಂಡು. ಅಲೆಗ್ ಎಂಚ ಬೋಡಿತ್ತುಂಡು ತೂಲೆ ಅಂಚೆನೆ ಐತ ಆವಡ್ ಮೇಕಪ್ ಐತ ಅವಲ್ ಮೇಕಪ್ ಒಂಜೆ ಮೇಕಪ್ ಆವಡ್ ಅತ್ತ್ಂಡ ಅಲೆಗ್ ಎಂಚ ಮಸ್ತ್ ಖುಷಿ ಆತುಂಡು ಬಾಯ್ಕೆದ ವಿಷಯಡ್ ಮಾತ್ರ. ಮನ್ ದಾದ ಪಂಡ ಮೈನ್ ದಾದ ಪಂಡ ಅಕ್ಲೆಗ್ ಖುಷಿ ಆವೊಡು ಅಂಚ. ಬೊಕ ಏರ್ಲ ಬೇಜಾರ್ ಮಲ್ಪೊಡ್ಚಿ, ಏರ್ನಲ ವೀಡಿಯೋ ಪೂರ ನೆಟ್ ಪಾಡ್ದಿತ್ತಿಜಿಂಡ ಬೇಜಾರ್ ಮಲ್ಪೊಡ್ಚಿ. ದಾಯೆ ಪಂಡ ಪೂರ ವೀಡಿಯೋನ್ ಮಲ್ಪರ ಆದಿತ್ತಿಜಿ, ಬೊಕ ಪೂರ ವೀಡಿಯೋ ನೆಕ್ಕ್ ಪಾಡ್ರ ಆವೊಂದಿಜ್ಜಿ. ಐಕೋಸ್ಕರ ಯಾನ್ ವೀಡಿಯೋಡ್ ಸ್ವಾರಿ ಕೇನ್ವೆ. ದಾದ ಪಂಡ ಎಂಕ್ ಏತ್ ಆಪುಂಡು ಯಾನ್ ಆತೆ ಮಲ್ಪರ ಸಾಧ್ಯತೆ ಐಕೋಸ್ಕರ. ಎಂಕ್ ಈತ್ನೇಟ ನಿಕುಲು ಮಸ್ತ್ ಸಪೋರ್ಟ್ ಮಲ್ದಾರ್, ಈ ವೀಡಿಯೋಗ್ಲ ಮಸ್ತ್ ಸಪೋರ್ಟ್ ಮಲ್ಪುವರ್ ಪನ್ಪುನ ನಂಬಿಕೆ ಎಂಕ್ ಉಂಡು. ಜಿಯಾನಗುಂದು ಪೂರ ಪೊಸತತೆ ಆಯ್ ಈತ್ನೇಟ ಏರ್ನಲ ಬಾಯ್ಕೆಗಾವಡ್ ಈನಲ ತೂತುಜತೆ ಆಯಗ್ ಒಂಥರ ಖುಷಿ ಆವೊಂದಿತ್ತುಂಡು. ದಾದ ಪಂಡ ಪಂಡ ಉಂದು ಪೂರ ತೂಪುನಾಯ್ ಪೊಸತಾಯಿನೆರ್ದಾತ್ರ. ಉಂದು ಪೂರ ಎಂಕಲ್ನ ಗ್ಯಾಂಗ್ ಪೋಯಿನಿ ಫೋಟೋಕ್ ಉಂತಾರ. ಯಾನ್ ಅಲ್ತ ಇಡೆಟ್ಲ ಜಿಯಾನ್ ನಾಡ್ನು ದಾಯೆ ಪಂಡ ಆಯೆ ಒಲ್ಲೆಂದು ಮೂಲ ಆಂಟಿನೊಟ್ಟುಡು ಜಿಯಾನ್ಲ ಉಂತುದೆ. ಉಂದು ಎಂಕಲ್ನ ಮಧ್ಯಾಹ್ನದ ವನಸ್. ಜಿಯಾನಗ್ ಐಕೆ ಸಾರ್ ಪಾಡ್ರ ಬಲ್ಲಿತ್ತುಂಡು ಎಂಕು ಪಂಡ ಎಂಕಾತ್ ಮಂಡೆ ಪೋಯಿಜಿ ಐಕೆ ಸಾರ್ ಪಾಡ್ದಾತುಂಡು ಯಾನ್ ಐಕೋಸ್ಕರ ಆಯೆ ಪನೊಂದಿತ್ತೆ ಎಂಕ್ ಸಾರ್ದ ಪೂರ ಬೊರ್ಚಿ ಇಂದ್. ಜನ ಮಾತ್ರ ಮಸ್ತ್ ಇತ್ತೆರ್, ಮಸ್ತ್ ಖುಷಿ ಆಂಡ್ ಫಂಕ್ಷನ್ ಮಾತ್ರ ಎಡ್ಡೆಡ್ ಆತುಂಡು ಅಂಚ.
ಮೀಟಿಂಗ್.
ಇಂಚ ತಿರ್ಗಲೆ ಏಯ್ ಅಪ್ಪ ದೂರ ಪೋಯಿನಿ ಪೋಯಿನಿ ಅಮ್ಮ ಎನ್ನ ಬ್ಯಾಗ್ ವಾಡ ಪೋಪುನ ಸ್ಟೈಲ್ ತುಲಗೆ ಒಂದು ಸೂಟ್ ಕೇಸ್ ಅವೊಂಜಿ ವೀಡಿಯೋ ದೆಪ್ಪಡ ಅಮ್ಮನ ನೇ ಮಂಚಿ ಇರ್ಗಲೆ ನೇ ಆಯ್ತು ನೆಟ್ಟ ಫುಲ್ ಇಲ್ಲ ಉಡುಪು ಜರಿ ಈ ರಾಯನ್ ಬುಡಿ ಆಯನ್ ಬುಡಿ ನೇ ಇಂಚ ತಿರ್ಗಲೆ ಅಮ್ಮ ಇಂಚ ಬಾಯ್ಕೆ ಪೂರ ಆಂಡ್, ಬಾಯ್ಕೆ ಪೂರ ಆದ್ ಇಲ್ಲಡೆ ಪೋಂದಿಲ್ಲ. ಅಲ್ಪ ಇಂಕ್ ವೀಡಿಯೋ ಮಲ್ಪುನ ಪುರ್ಸೊತ್ತು ಇತ್ತೀಚಿ ಕಾಂಡೆಲ್ಲ ನಿಕ್ಲೆ ಗೊತ್ತುಂಡು. ಬೊಂಬೈ ಬತ್ತದು ಸೀದಾ ಆಶಾ ನಡಿಪೋದು ಅಲ್ಲಿ ಕೈಕ ಪೂರ ಮಲ್ಪರು ಅಂತ. ಅಂಚ ಇತ್ತೆ ಬತ್ತೇನೆ. ಏನಪ್ಪ ಈಗ ಏನಪ್ಪ ಪಾತಿರೊಂದಿಲ್ಲ ಗೊತ್ತಾ ಒಂಜಿ ಮಸ್ತ್ ತರಿಶುತ್ತೊಂದುಂಡು ಪಂಡ ಕೋಡೆ ರಾತ್ರಿ ಎಲ್ಲ ನಿದ್ರೆ ಪೂರ ದಾಲಿತ್ತಿ ಜೊತೆ. ಅಂಚ ಒಂಥರ ಸುಸ್ತ ಒಂದುಂಡು. ಪೋದು ಜೆಪ್ಪುಗ ಅಂದ್ ಯಾಂತಲ ಇಂಚ ರೆಡಿ ಆತನೆ. ಫೋಟೋಸ್ ಪೂರ ಇತ್ತಂಡ ನಿಕ್ ಲಾಸ್ಟ್ ಪಾಡುವೆ ಫೋಟೋಸ್ ಲೇನ್ ಪೂರ. ಸಿಂಪಲ್ ಅದೇನು ರೆಡಿ ಆದೆ. ಎಂಚ ತೋಜ ಪಂದ್ ಕಮೆಂಟ್ ಮಲ್ತ್ ಪಲ್ಲೆ ಎಂಕ್. ಯಾನ್ ಕೂಜಲರ ಬುಡ್ಪುನಂದೆನ್ನೆ ಬೊಕ ಸೆಕೆ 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 ಒಂದಿತ್ತನ ತೈಕೋಸ್ಕರ ಇಂಚ ಪಾಡ್ದನ. ಆಶಾನಲ ಜಲ್ಲಿ ಒಂತೆ ಜಾರ್ದಂಡು. ಅವು ದಾದ ಪಂಡ ಗಡಿ ಗಡಿ ಅವು ಮಿತ್ತು ತಿರ್ತು ಮಿತ್ತು ತಿರ್ತು ಮಲ್ತದು. ಜಲ್ಲಿ ಶೋಕಾತಿಜೆ ಮಾಮಿ ಲಾಯ್ಕಾತನಿಗೆ ಮಾತೆರ್ಲ ಬಂದೆರ್ಲ ಆಯ್ಕಾತೇರು. ಹರಿನಕ್ಕ, ಅಂಕಿತ, ಯಾನ್. ಅಂದ್ ಪಾರ್ಲರ್ ದಕ್ಲೆನ ಕಾಸು ಕೊರ್ರುಂಡು ರಸ. ಇನಿ ಬಯ್ಯಡ್ ಪಾರ್ಟಿಗೆ. ಅವೇ ಯಾನ್ ಐಕೆ ಪನ್ನಿ ಪಾರ್ಲರ್ ಬೊಚ್ಚಿಂದ್. ಅವು ಚೂಲೆ ಅಲ್ಲಿ ಪನ್ಪುನು ತಿಂಜೇರಾಗೆ ಅಂದ್ ಎಂಕುಲೊಂದು ಚೂರೆ ತಿಂತೇನೆ. ಪಾಪ ಅರ್ಚಂದ್ರಣ್ಣ ಅದನ್ನ ಒಂದುಂಡು. ಬೊಕ ಏರುಂಡ ಅಂಜೋಕುಲು ನಮ್ಮ ಮನೆಗ್.
ಅರ್ಜೆಂಟ್. ಪಾಪ ಎಲ್ಲೆನ್ನಾಗ.
ಉಂದ ಮಾತ್ರ ದೆತ್ತನೆ ಎನ್ನಂಜಿ ದೆತ್ತ. ಎಂಕಲಂಜಿ ದೆತ್ತದಂಡ ಬೇತೆ. ಮರ್ಯಾದೆ.